ಊರ್ದ ಕೋರಿ ತಲೆ, ಊರ್ದ ಕೋರಿ ಬಡದೆ ಎನ್ನ ಮಗೆ ಬೈದೆ. ಆಯ್ಗ ಊರ್ದ ಕೋರಿದ ಸಾರು ತಿನ್ನೋಡಮ್ಮ, ಊರ್ದ ಕೋರಿದ ಸಾರು ತಿನ್ನೋಡೊಂದು ಒಂದು ಪಂಡೆ. ಆಗಲ ಪಪ್ಪ ಒಡೆಗ ಒಡೆಗ ಒಡೆ ಒಡೆಗ ಪೋದಿತ್ತ ಪ್ಯೂರ್ ಊರ್ದ ಕೋರಿದ ಕೋರಿ ಅಜ್ಜಿ ಪಸ ಇದ್ದೇರೆ. ಅಂಗಡಿ ದತ್ತು ಒಂದು ಇಲ್ಲಡೆ ಸಾಕಿದಿನ ಕೋರಿ.
ಅವಲ ಬೊಲ್ದ.
ಸಾಧಾರಣ ಐತಿಯೇ 1.5 ಕೆಜಿ ಉಂಡಾ?
1.5 ಕೆಜಿ ಬೊಲ್ದು ಬೇರೆ.
ಅದು ಬೊಲ್ದು ಬೇರೆ ಅತ್ತಿಯೇ 1.5 ಕೆಜಿ ಉಂಡೆ.
1.5 ಕೆಜಿ.
1.5 ಕೆಜಿ ಉಂಟ ತನ್ನ ಮಾಂಸ. ಕೋರಿದ ಸಾರು ಮಲ್ತೊಂದುಲ್ಲ ಯಾನ್. ಕೋರಿದ ಸಾರು ಒಂದೆರಡು ದುಮ್ಲ ಯಾನ್ ವಿಡಿಯೋ ಬಸ್ ತಜಪದೆ. ಅಂಡ ಊರ್ದ ಕೋರಿತ ಒಂದೇನಿತ್ತೆ ಅಂಗಡಿಗೆ ಕೊರ್ದು ಕ್ಲೀನ್ ಮಲ್ತದ್ದು ಪಸಂಬರೊಂದು ಪಸಾರ್ಪೇರೆ. ಮತ್ತೆ ಅವೇನು ತೊಲ್ಲುದು ಕ್ಲೀನ್ ಮಲ್ತದ್ದು ಕುಲ್ಲರೆಗೆ ಟೈಮ್ ಇಜ್ಜಿ. ಅಂಚ ಅವೇನಿತ್ತೆ ಅಂಗಡಿ ಪಸಂಪೋದು ಕ್ಲೀನ್ ಮಲ್ತದ್ದು ಪಸಾರ್ಪೇರು. ಬೊಕ್ಕ ಒಂದೇನು ಎಕ್ಕ ಮಸಾಲ ಏನ ಗೆಪ್ಪೊಡು ಪಂದ್, ಎಂಚ ಗೆಪ್ಪೊಡು ಪಂದ್ ಯಾನ್ ಪನ್ಪೆ. ತುಲೆ, ಊರ್ದ ಕೋರಿದ ಸಾರು ಬಾರಿ ಶೋಕುಂಡು ಬುಲುವುದು ಸಾಕುದಲ್ಲಿ. ಓಯ್, ಲಾಯ್ಕ್ ಮಲ್ತ್ ಕರುವಾದ ಕೊರ್ರೆ ಪನ್ನೆ ಶೋಕ್ ಮಲ್ ಆ ಅಂದವೆ. ಲಾಯ್ಕ್ ಮಲ್ತ್ ಕರುವಾದ ಕೊರ್ರೆ ಪನ್ನೆ. ಬೊಕ್ಕ ಸುಕ್ಕದ ಪೀಸ್ ಮಲ್ಪರೆ ಅನ್ನೆ. ಅವೇ ಕಾರ್ಪುರ ಪಾಡ್ಪಲೆ ಊರ್ದ. ಸರಿ, ಓಕೆ, ಬೇಬಲೆ. 4 ಚಮಚ ಕೊತ್ತಂಬರಿ ಪಾಡ್ದೆ, ಒಂಜಿ 3 ಚಮಚ ಜೀರಿಗೆ ಪಾಡ್ದೆ, ಅರ್ಧ ಚಮಚ ಮೆತ್ತೆ, ಒಂಜಿ 2 ಚಮಚ ಎಡ್ಡೆ ಮುಂಚಿ, ಒಂಜಿ 10 30 ಕೆಂಪು ಮುಂಚಿ ಪಾಡ್ದೆ. ಒಂದೇನು ಲಾಯ್ಕ್ ಮಲ್ತದ್ದು ಬೇರೆ ಬೇವ್ರೆ ಪಾಡ್ದು, ಒಂಚೂರು ತಾರದೆಣ್ಣೆ ಪಾಡ್ದು ಲಾಯ್ಕ್ ಮಲ್ತು ಪೊತ್ಪೊಡು. ಬೊಕ್ಕ ಐಕ್ ನೀರುಳ್ಳಿ, ಗರಂ ಮಸಾಲ, ಬೆಳ್ಳುಳ್ಳಿ ಪೊತ್ತುದು ಪಾಡ್ಂಡು. ಇತ್ತೆ ಸುರುಕು ಒಂದೇನು ಈತೇನು ಪೊತ್ತುಕೊಣಕ. koli Rotti Saaru ತೊಲೆ ಯಾನೊಂಜಿ ಮೂಜಿ ಗಡಿ ತಾರಾಯಿಗೆ ತಂದೆ, ಒಂಜರೆ ತಾರಾಯಿ ತೊಲೆ, ಒಂಜಿ 30 ಮುಂಚಿಗೆ ತಂದೆ, ಖಾರ ತೂದು ಗೆತ್ತೊಂದೆ. ಬೊಕ್ಕ 4-5 ಚಮಚ ಕೊತ್ತಂಬರಿಗೆ ತಂದೆ, ಅರ್ಧ ಚಮಚ ಮೆಂತೆ, ಒಂಜಿ 3 ಚಮಚ ಜೀರಿಗೆ, ಒಂಜಿ 2 ಚಮಚ ಎಡ್ಡೆ ಮುಂಚಿ ಗೆತ್ತೊಂದೆ. ಉಂದೇನು ಖಾಲಿ ತಾರೈನು ಪೊದುಪೆರೆಗ್ ಬಲ್ಲಿ. ಕೋರಿದ ಸಾರು ಮಲ್ಪನ ಯಾಪಲ ತಾರೈ ಪೊದಿಪಡೆ. ತಾರೈ ಪೊತ್ತುಂಡ ಆತ್ ಟೇಸ್ಟ್ ಬರ್ಪುಜಿ. ತುಲೆ, ಇತ್ತೆ ಉಂದು ಈತೇನು ಎಡ್ ಲಾಯ್ಕ್ ಮಲ್ತದು ಒಂಚೂರು ಎಣ್ಣೆ ಪಾಡ್ದು ಪೊತ್ಪೊಡು. ದೇಪನ್ನಗ ಯಾನ್ ಮಲ್ಪುನ ಸ್ಟೈಲ್ಡ್ ಯಾನ್ ಮಲ್ಪುನು, ಎನ್ನ ಸ್ಟೈಲ್ಡ್ ಯಾನ್ ಮಲ್ಪುನು. ಅದಾಗ ಯಾನ್ ತಾರಾಯಿ ಪೊತ್ತುದು ಪಾಡೊಚ್ಚಿ. ಮಾತಕುಲು ಪನ್ಪೆರ್, ಕೋರಿ ಸಾರು ಬಾರಿ ಟೇಸ್ಟ್ ಆತುಂಡು Mamathakka, ಈರ್ ಎಂಚ ಮಲ್ಪುವಾರ್ ಪಂದ್. ಗಸಿಕೆ ಯಾನೊಂತೆ ತಾರಾಯಿ ಪೊತ್ಪುವೆ, ನೆಕ್ಕಿ ಯಾನ್ ತಾರಾಯಿ ಪೊತ್ಪುಜಿ. ತುಲೆ, ಈತೇನು ಎಣ್ಣೆ ಪಾಡ್ದು ಪೊತ್ಪುವೆ. ಬೊಕ್ಕ ನೆಕ್ ಒಂಜಿ ನೀರುಳ್ಳಿ, ಬೊಕ್ಕ ರಡ್ಡ್ ಗೆಡ್ಡೆ ಬೆಳ್ಳುಳ್ಳಿ, ಒಂತೆ ಗರಂ ಮಸಾಲನು ಬೇತೆನೆ ಪೊತ್ಪುವೆ. ತುಲೆ, ಸಾಂಬಾರು ಪದಾರ್ಥನ ಪೂರ ಪೊತ್ತುದು ನೆಕ್ ಪಾಡಿಯೆ. ನನ್ನ ನೆಕ್ ಒಂಜಿ ನೀರುಳ್ಳಿಲ ರಡ್ಡ್ ಗೆಡ್ಡೆ ಬೆಳ್ಳುಳ್ಳಿಲ ಪೊತ್ತುದು ಪಾಡುವೆ. ಬೊಕ್ಕ ತುಲೆ, ಪುಳಿ ಪಾಡಿಯೆ, ಚೂರು ಪಾಡಿಯೆ ಪುಳಿ, ಅರ್ಧ ಲಿಂಬುದಾತ್ ಪಾಡಿಯೆ. ಕೋರಿದ ಸಾರುಗು ನಿಗುಲು ಪಾಡ್ನಾಗ ಪುಳಿ ಜಾಸ್ತಿ ಪಾಡ್ರೆಗ್ ಬಲ್ಲಿ. ಸುಕ್ಕೋಗು ಪಾಡ್ನೆಡ್ದು ಅಂತ ಕಮ್ಮಿ ಪಾಡೋಡು ಪುಳಿ. ತುಲೆ, ಆಂಡಲ ಪಾಡಂದ ಕುಲ್ಲರೆಗ್ಲ ಬಲ್ಲಿ. ತುಲೆ, ಚೂರು ಪುಳಿ ಪಾಡಿಯೆ ಯಾನ್. ಉಂದೇನಿತ್ತೆ ಸಣ್ಣ ಕಡೆ ಓಡು, ಏತ್ ಸಣ್ಣ ಆಂಡ ಆತ್ ರುಚಿ ಬರ್ಪಿನಿ ಕೋರಿದ ಸಾರು. ಉಂದೇನು ಸಣ್ಣ ಕಡೆಗ.
ಗಡಿ ಪಸಂಪೋದು ಎನ್ನ ಕಣನೆ ಕೋರಿನ್ ಪೂರ ಕ್ಲೀನ್ ಮಲ್ಪದು ಪಸತ್ತೀರ್. ಟೈಮ್ ಇಜ್ಜಿ ಇಜ್ಜಿನ ಎಂಕಲ್ ಇಲ್ಲಡೆ ಮಲ್ಪುನ ಟೈಸನ್ ಕೊರ್ದ ಸುಕ್ಕಲ ಮಲ್ಪೊಡು ಪಂಡೇರು. ಅಂಚ ಎಂಕಲೆಗ್ ಟೈಮ್ ಇಜ್ಜಿ ಪಂದ್ ಅಂಗಡಿ ಪಸಂಪೋದು ಕೋರಿನ ಕ್ಲೀನ್ ಮಲ್ತದ ಪಸತ್ತೀರ್. ಅವೆನ್ ಕ್ಲೀನ್ ಮಲ್ತದ್ದು ಮೂಲ ಅರ್ಪೆಡ್ ಪಾಡ್ದಿತ್ತೆ. ಯಾಪಲ ಅಂಚನೆ ಕೋರಿನ ಕ್ಲೀನ್ ಮಲ್ತದ್ದು ಇಂಚ ಅರಿಯರೆಗ್ ಪಾಡ್ದೀವೊಡು, ನೀರೆಲ್ಲ ಅವಲ ಒಟ್ಟು ದೀಯರೆಗ್ ಬಲ್ಲಿ. ಯಾನ್ ಲಾಯ್ಕ್ ಮಲ್ತ್ ಮಂಜಲ್ದ ಪಡಿ ವಿನೆಗರ್ ಪೂರ ಪಾಡ್ದು ಲಾಯ್ಕ್ ಮಲ್ತ್ ದೆಕ್ದು ದೀಯ. ತುಲೆ ತೆತ್ತಿದ ಕೋರಿ, ತುಲೆ ತೆತ್ತಿಲ ಒಂಜಿ ಉಂಡು ದೆತ್ತಿಪ್ಪೆ. ತುಲೆ ಇಂಚ ತೆತ್ತಿದ ಒಂದು ಗೊತ್ತಾಪುಂಡು ನಮಕ್. ತುಲೆ ಇಂಚ ತೆತ್ತಿ ದೀವೊಂದಿತ್ತಿನ ಕೋರಿ. ಅಂಚ ಬೊಕ್ಕ ಒಗ್ಗರಣೆ ದೀಯ. ತುಲೆ ಎಣ್ಣೆ ಪಾಡಿಯೆ. ಎಣ್ಣೆ ಪಾಡ್ದು ಜೀರಿಗೆ ಪಾಡಿಯೆ ಯಾನ್. ಜೀರಿಗೆ ಪಾಡ್ನು ಯಾನ್, ಸಾಸಿಮೆ ಪಾಡುಜಿ ಯಾನ್, ಜೀರಿಗೆ ಪಾಡ್ನು. ಜೀರಿಗೆ ಪಾಡ್ದು ಶುಂಠಿ ಪಾಡಿಯೆ, ಬೆಳ್ಳುಳ್ಳಿ ಪಾಡಿಯೆ, ಬೊಕ್ಕ ಒಂಜಿ ನಾಲ್ ನೀರುಳ್ಳಿ ಪಾಡಿಯೆ. ನೀರುಳ್ಳಿ ಪಾಡ್ದು ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪೊಡು. ಯಾನ್ ಗಸಿ ಸಾರು ಮಲ್ಪುನಂಡ ಟೊಮೆಟೊ ಪಾಡುವೆ. ಸುಕ್ಕ ಮಲ್ಪುನಂಡ ಯಾನ್ ಟೊಮೆಟೊ ಪಾಡ್ರೆ ಪೂಪುಜಿ. ಸುಕ್ಕ ಮಲ್ಪುನಂಡ ಯಾನ್ ಇತ್ತೆ ನೆಕ್ಕಿತ್ತೆ ಒಂಜಿ ರಡ್ಡು ಟೊಮೆಟೊ ಪಾಡುವೆ. ಟೊಮೆಟೊ ಪಾಡ್ದು ಫ್ರೈ ಮಲ್ತೆ. ಶುಂಠಿ ಬೆಳ್ಳುಳ್ಳಿದ ಗುದ್ದುದು ಪಾಂಡ ರುಚಿ ಜಾಸ್ತಿ. ಪೇಸ್ಟ್ ಪೂರ ಪಾಡ್ನೇದು. ನೀರುಳ್ಳಿ ಜಾಸ್ತಿ ಪಾಡ್ನ ಬೊಡ್ಚಿ, ಬೊಕ್ಕ ತೀಪೆ ತೀಪೆ ಆಪುಂಡು. ತಾರೆದ ಪೇರ್ಲ ತೀಪೆತೆ. ಅಂಚ ಯಾನೊಂಜಿ ನಾಲ್ ನೀರುಳ್ಳಿ, ಕಾಲು ಕಿಲೋ ನೀರುಳ್ಳಿ ಪಾಡಿಯೆ, ನಾಲ್ ನೀರುಳ್ಳಿ ಪಾಡಿಯೆ. ಇತ್ತೆ ಒಂದು ಮಸ್ತ್ ಕೆಂಪಾವಡು ಪಂದಿಜ್ಜಿ, ಅರ್ಧ ಒಂಚೂರು ಕೆಂಪಾವನಗನೆ ಕೋರಿ ಪಾಡೋಡು. ದೇಪನ್ನ ಕೋರಿ ನೀರುಳ್ಳಿ ಟೊಮೆಟೊ ಒಟ್ಟುಡು ಬೇಯೋಡು. ಬೊಕ್ಕ ಗರಂ ಮಸಾಲ ಪಾಡ್ನಂಡ ಗರಂ ಮಸಾಲ ಪಾಡನಲ್ಲಿ. ಯಾನ್ ಗರಂ ಮಸಾಲ ಊರ್ದ ಕೋರಿಗೆ ಪಾಡ್ನ ಕಮ್ಮಿ. ದಾಯ ಪಂಡ ಗರಂ ಮಸಾಲದವೇ ಪರಿಮಳ ಬರ್ಪುಂಡು, ಆ ಊರ್ದ ಕೋರಿದ ಫ್ಲೇವರ್ ಬರ್ಪುಜಿ. ಅಂಚ ಯಾನ್ ಮಸಾಲೆಗೆ ಒಂಚೂರು ಪಾಡ್ದೆ, ಅವೇ ಯಾವುಂಡು. ಅಂಚ ಇಜ್ಜಿನ ನಿಗಲ ಗರಂ ಮಸಾಲ ಇಷ್ಟದಾಗಲು ಗರಂ ಮಸಾಲ ಎಲ್ಲ ಪಾಡೋನಲ್ಲಿ. ಇಲ್ಲಿ ಕೋರಿ ಪಾಡಿಯ ನಿಕ್ಕೊಂಚೂರು ಮಂಜಲ್ದ ಪಡಿ ಪಾಡ್ದು ಲಾಯ್ಕ್ ಮಲ್ತು ಫ್ರೈ ಮಲ್ಪೊಡು. ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪೊಡು. ನೆಟ್ಟು ನೆಟ್ಟೆ ನೀರು ಬಿಟ್ಪುಂಡು. ಬೊಕ್ಕ ಒಂಚೂರು ನೀರು ಪಾಡೋಡು. ಬೆಚ್ಚ ನೀರು ಪಾಂಡ ಎಡ್ಡೆ ಬೇಯರೆಗ್. ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪೊಡು. ಒಂದೊಂತೆ ನೀರು ಬಿಡ್ಪುಂಡು. ಸಿಕೆ ಸಿಕೆ ಬತ್ತಿ ಬಕ್ಕ ಮಸಾಲ ಪಾಡೋಡು. ಅಲ್ಲಿ ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪೊಡು. ಒಂಜಿ ಸಿಕೆ ಬರೋಡು. ಬೊಕ್ಕ ತುಲೆ ಊರ್ದ ಕೋರಿ ಬೇಯ್ಪುಜಿ ಪಂದ್ ಟೆನ್ಷನ್ ಮಲ್ಪನೊಡ್ಜಿ. ಒಂತೆ ತಾರೈದ ಪೇರು, ನೀರು ಪೇರುನ ಒಂಚೆ ತಾರೈದ ಪೇರುನು ಪಾಡಿಯರ್ ಪಂದಾಂಡ ಬೇಗ ಬೇಯರೆಲ್ಲ ಬೇಯ್ಪುಂಡು, ಎಡ್ಡೆ ಟೇಸ್ಟೆಲ್ಲ ಕೊರ್ಪುಂಡು. ಯಾನೊಂಚೂರು ನೆಕ್ ತಾರೈದ ಪೇರು ತಡ ದನಿ ಪೇರತ್ತು, ದನಿ ಪೇರು ಒಂತೆ ಪಾಡ್ದು ಬೊಕ್ಕ ನೀರು ಪೇರು ಪಾಡ್ದು ಅಂತೆ ನೀರು ಪಾಡ್ದು ಬೇಯ್ಪಾವೊಡು. ಯಾನ್ ಒಂಜಿ ಕಪ್ಪು ನೀರು ಪೇರು ಚೂರು ದನಿ ಪೇರ್ಲ ಮಿಕ್ಸ್ ಮಲ್ದೆ ಒಂದೇನು ಪಾಡುವೆ. ರುಚಿಗೆ ತಕ್ಕ ಉಪ್ಪು ಪಾಡ್ದು ಬೇಯರೆ ಬುಡ್ಪೆ. ಬೊಕ್ಕ ಮಸಾಲ ಪಾಡ್ನು. ತಾರಾಯ್ದ ಪೇರುಗು ಬೇಯೊಂದುಂಡು. ಉಪ್ಪು ಪಾಡಿಯೆ. ಒಂಚೂರು ಬಾಯಿ ಮುಚ್ಚಿದ್ದು ಒಂಜಿ 10 ನಿಮಿಷ ಬೇಯಡು. ಬೊಕ್ಕ ಮಸಾಲ ಪಾಡ್ಗ.
ಕಲರ್ ತುಲೆ. ಮಸಾಲ ಗ್ರೈಂಡರ್ಡ್ ಕಡೆದು ಗೆತ್ತಿದೀತೆ. ತುಲೆ, ಒಂದು ಮಸಾಲ ನೆಟ್ಟಿ ಯಾನ್ ಅರ್ಧ ಮಸಾಲ ಪಾಡ್ದು ಬೇಯ್ಪಾವುನು ಐಕ್. ಬೊಕ್ಕ ಅರ್ಧ ಕೋರಿ ಬೇಯ್ತಿನೆಡ್ ಬೊಕ್ಕ ಪಾಡ್ನು, ಬೊಕ್ಕ ತಾರೆದ ಪೇರು ಪಾಡ್ನು. ಇತ್ತೆ ಕೋರಿ ಒಂತೆ ತಾರೆದ ಪೇರುಡು ಬೇಯೊಂದುಂಡು, ಬೇಯ್ಯಡ್. ತಾರೆದ ಪೇರುಡು ಬೇಯೊಂದುಂಡು. ಇತ್ತೆ ಮೂಲು ಮಸಾಲ ಉಂಡು. ನೆಟ್ಟು ಒಂಜಿ ಅರ್ಧ ಮಸಾಲ ಯಾನ್ ನೆಕ್ ಪಾಡ್ದು ಬೇಯ್ಪವೆ. ತುಲೆ, ಅರ್ಧ ಮಸಾಲ ಪಾಡಿಯೆ, ಬೇಯರೆ ದೀಯೆ. ಅರ್ಧ ಮಸಾಲ, ಅರ್ಧ ಮಸಾಲ ಮೂಲು ಉಂಡು. ಬೇಯ್ತಿ ಬೊಕ್ಕ ಪಾಡ್ದು ಕೂಟುಗ. ಒಂದು Attildarasi Mamathakka ನ ಸ್ಟೈಲ್. ಯಾನ್ ಏತೇ ಮಲ್ಲ ಲೇಸಾವಡ್, ಯಾನ್ ಕೋರಿ ಸಾರು ಇಂಚನೆ ಮಲ್ಪುನು. ಮಾತಗುಲ್ಲ ಪನ್ಪೇರ್, ಮಾರಿ ರುಚಿ ಆಪುಂಡು, ಲಾಯ್ಕ್ ಆಪುಂಡು, ಎಂಚ ಮಲ್ಪುನು ಮಮತಕ್ಕ, ಎಂಚ ಮಲ್ಪುನು ಮಮತಕ್ಕ ಅಂದ್ ಮಸ್ತ್ ಜನ ರೆಸಿಪಿ ಕೇಂದೇರು, ಮಲ್ತೊಂದುಲ ಉಲ್ಲೇರು. ಇಸೆಲ್ಲ ಪನ್ಪೇರು, ಎಂಕುಲಿತ್ತ ವಾ ಟೈಪ್ಲ ಮಲ್ಪುಜ ಮಮತಕ್ಕ, ಈರ್ ಪಂತರತೆ ಅವೇ ಅಂಚನೆ ಮಲ್ಪುನು ಎಂಕುಲಿತ್ತೆ. ನನ್ನ ಗೀ ರೈಸ್ ಉಂದು ಪೂರ ಎಂಕಲ್ ಅವೇ ಟೈಪ್ ಮಲ್ಪುನು, ಚೇಂಜ್ ಮಲ್ಪರೆಗೆ ಪೋತುಜ, ಲಾಯ್ಕ್ ಆಪುಂಡು ನಂದು ಪನ್ಪೇರು. ಅಂಚ ಯಾನ್ ಉಂದೇ ಟೈಪ್ ಮಲ್ಪುನು. ಕೆಲವು ಉಂದೆಡ್ಲ ಕೆಲವು ನಮೂನಿ ಕಲ್ಪದ ಐತೆ ಸುಕ್ಕೋಗೆ ಎಂಚ ಗೆಪ್ಪುನು, ಉಂದು ಎಂಚ ಗೆಪ್ಪುನು ಅಂಚಿನ ಕೆಲವು ನಮೂನಿದ ವೀಡಿಯೋ ಪಾಡ್ದೆ ಯಾನ್. ಇತ್ತೆ ಒಂದು ಸಪರೇಟ್ ಒಂಜಿ ಊರ್ದ ಕೋರಿ ಕೊಂಟು ಸಾರು ಮಲ್ಪೊಡು, ಎಂಚ ಮಲ್ಪೊಡು ಪಂದ್ ಯಾನ್ ತೋಜಪ್ಪ ಕೊರೊಂದುಲ್ಲೆ. ತುಲೆ, ಒಂದು ಇಂಚ ಬೇಯ್ಯಡ್, ಲಾಯ್ಕ್ ಬೇಯ್ಯಡ್, ಮಸಾಲೋಡು ಬೇಯ್ಯಡ್, ಬಾಯಿ ಮುಂಚಿದ್ದು ಬೇಯ್ಪಗ. ತುಲೆ, ಕೋರಿ ಬೇಯ್ಯ ಬತ್ತಂಡು. ಇತ್ತೆ ಒರಿದಿನ ಮಸಾಲೆಲ ನೆಕ್ ಪಾಡುವೆ, ನೆಟ್ಟು ಬೇಯ್ಯೋಡು. ತಾರಾಯ್ದ ಪೇರು ಒರಿದಿನೇನು ದನಿ ಪೇರನ್ನು ಪಾಡಿಯೆ. ನನ್ನ ಕೊದಿಪವನ್ನು ಜಾಸ್ತಿ ಬೊಡ್ಚಿ, ನಾನೊಂಚೂರು ನಾನಗ ಬಂದ್ ಮಲ್ತನ್ನ. ಕೋರಿದ ಸಾರು ರೆಡಿ ತುಲೆ. ರೊಟ್ಟಿಗೆ ಕೋರಿದ ಸಾರು ರೆಡಿ. Attildarasi Mamathakka ನ ಕೈ ರುಚಿಟ್ ತುಲೆ, ಊರ್ದ ಕೋರಿದ ರೊಟ್ಟಿದ ಸಾರು ರೆಡಿಯ.